ಮತ್ತೆಲ್ಲ ನಮಸ್ತೆ, ನನಗೆಲ್ಲ ಕಾಮಿಡಿ ಗಿಲಾಡಿದ ರಾಕೇಶ್ ಪೂಜಾರಿ ಪಾತ್ರದ ಒಂಜಿ ಬಾರಿ ಖುಷಿತ ವಿಷಯ ಪಂಡ್ರೆ ಬೈದೆ. ದಾದ ಪಂಡದ ಬನ್ನಗ, ಆ, ನಮ್ಮ ಪ್ರೀತು ಕ್ರಿಯೇಷನ್ಸ್ ಮೊಗುಲ್ ಪ್ರೆಸೆಂಟ್ ಮಲ್ದಿನಂಚಿತ್ತಿನ ಆ, ವಿಕ್ರಮ್ ಬೇತಾಳ್ ಪನ್ಪಿನ ಒಂಜಿ ಅದ್ಭುತವಾಯಿನ ಸಿನಿಮಾದ ರೆಡಿ ಆತನ. ಸೊ ಐನಾತ್ ಬೇಗ ನಿಗಲ ಎದುರ್ಲ ಬರ್ಪುಂಡು ಸಿನಿಮಾಗ, ನಮ್ಮ ಸಿನಿಮಾ ಥಿಯೇಟರ್ಗೆ ಮತ್ತೆ ಬರ್ಪುಂಡು. ಸೊ ವಿಷಯದಾದ ಪಂಡದ ಬನ್ನಗ, ನಿತ್ತ ಪೋಸ್ಟರ್ ಬೊಕ ಟ್ರೈಲರ್ ತೂಯ, ಮಸ್ತ್ ಸಸ್ಪೆನ್ಸ್, ಥ್ರಿಲ್ಲರ್, ಮಿಸ್ಟ್ರಿ ಇಪ್ಪುನಂಚಿತ್ತಿನ ಒಂಜಿ ಸಿನಿಮಾ. ಮಸ್ತ್ ಖುಷಿ ಆಂಡ್, ಮಸ್ತ್ ಕ್ಯೂರಿಯಾಸಿಟಿ ಕಾತೊಂದುಲ್ಲ. ಸೊ ಐನಾತ್ ಬೇಗ ನಿಗಲ ಎದುರುಗ್ ಬರ್ಪುಂಡು. ಪಂಡ ನಿಗಲ ಕೈತಲ್ದ ಥಿಯೇಟ್ರಿಗೆ ಬರ ಬರ್ಪುಂಡು. ಮಾತಾಗಲ್ಲ ಥಿಯೇಟರ್ ಬರ್ತದೆ ಈ ಸಿನಿಮಾ ತೂದುದು, ಕುಟುಂಬ ಸಮೇತವಾದ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಬತ್ತದು, ಒಟ್ಟುಡು ಬತ್ತದು ಈ ಸಿನಿಮಾನ್ ಗೆಂದದು ಕೊರೋಡು. ಅಂಚೆನೆ ಪೈರಸಿನ ನಮ್ಮ ಐನಾತ್ ಉಂತದು, ಐನಾತ್ ನಮ್ಮ ಥಿಯೇಟ್ರಿಗೆ ವಿಸಿಟ್ ಮಲ್ತದ, ನಮ್ಮ ಥಿಯೇಟ್ರ್ ಕಲ್ಚರ್ ಒರಿಪದು. ಮಾತಾಗಲ್ಲ ಥಿಯೇಟ್ರ್ ಬರ್ತದೆ. ಈ ವಿಕ್ರಮ್ ಬೇತಾಳ್ ಪನ್ಪಿನ ಒಂಜಿ ಸಿನಿಮಾನ್ ನಮ್ಮ ಥಿಯೇಟರ್ ಬತ್ತದ ತೂಕ, ಸಿನಿಮಾನ್ ಗೆಂದದು ಕೊರ್ಕ. Thank you so much.